ಷೇರು ಮಾರ್ಕೆಟ್ ಈಗ ಭಾರೀ ಏರಿಳಿತಗಳನ್ನು ಕಾಣ್ತಾ ಇದೆ, ಅದರಲ್ಲೂ ಕುಸಿತ ಕಾಣ್ತಾ ಇದೆ. ಸೊ ಇದು ಯಾವುದೋ ಒಂದು ಷೇರುಗಳ ಒಂದು ಸೆಟ್ ಆಗ್ತಾ ಇದೆ, ಒಂದು ಪ್ರೈಸ್ ಹೈ ಆಗಿ ಕಡಿಮೆ ಆಗ್ತಾ ಇದೆ ಅಂತ ಭಾವಿಸೋದಕ್ಕಿಂತ ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಗ್ತಿರುವ ಬದಲಾವಣೆಗಳು, ಅದರಲ್ಲೂ ಅಮೇರಿಕಾ ಕೈಗೊಳ್ತಾ ಇರುವ ಕ್ರಮಗಳಿಂದ ಹಿಂಗೆ ಆಗ್ತಾ ಇದೆ. ಸೊ ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ಈ ವಿಡಿಯೋನ ನಾನು ಈ ಒಂದು ಟೈಮಲ್ಲಿ ಏನಕ್ಕೆ ಮಾಡ್ತಾ ಇದ್ದೀನಿ ಅಂದರೆ, ಈಗ ನೋ ಲಾಸ್ ಓನ್ಲಿ ಪ್ರಾಫಿಟ್ ಈ ಒಂದು ತತ್ವವನ್ನು ಉಪಯೋಗಿಸಿ ಪ್ರಾಫಿಟನ್ನು ಮಾಡ್ಕೊಳ್ತಾ ಇರೋರು ಈಗ ಬಹಳ ಕೇರ್ಫುಲ್ ಆಗಿರಬೇಕಾಗತ್ತೆ. ಏನಕ್ಕೆ ಅಂದರೆ, ಈಗ ನೀವು ಪರ್ಚೇಸ್ ಮಾಡಿದಂಥ ಷೇರು ಮತ್ತೆ ತಕ್ಷಣಕ್ಕೆ ನಿಮಗೆ ಪ್ರಾಫಿಟನ್ನು ತಂದುಕೊಡದೆ ತಿಂಗಳಾನುಗಟ್ಟಲೆ, ಅಂದರೆ 15 ದಿನ, 20 ದಿನ, ಒಂದು ತಿಂಗಳು ಕಾಯುವಂತಹ ಸಮಯ ಬರ್ಬೋದು. ಏಕೆಂದರೆ ನೀವು ಇವಾಗ ಪರ್ಚೇಸ್ ಮಾಡಿದಂಥ ಪ್ರೈಸು ಕುಸಿಬೋದು. ಮತ್ತು ಕುಸಿದಾಗ ಗಾಬರಿ ಪಡೋಂಥದ್ದು ಏನೂ ಇಲ್ಲ. ಯಾಕೆಂದರೆ ಗಾಬರಿ ಪಡಬಾರ್ದು ಅನ್ನೋದೇ ಮೊದಲನೇ ತತ್ವ. ಸೊ ಹಾಗಾಗಿ ಎರಡನೇದಾಗಿ ಅದು ಪ್ರೈಸ್ ಬರೋದಕ್ಕೆ ತಿಂಗಳುಗಟ್ಟಲೆ ಕಾಯಬೇಕಾದಂಥ ಸಂದರ್ಭಗಳು ಬರ್ತಾ ಇದೆ. ಸೊ ನಾನು ಜನವರಿ ಮೊದಲನೇ ವಾರದಿಂದಲೂ ಕೂಡ ಹೇಳ್ತಾ ಬರ್ತಾ ಇದ್ದೀನಿ, ಫೆಬ್ರವರಿ ಮುಗಿಯೋವರೆಗೂ ಕೂಡ ಈ ಒಂದು ಎಲ್ಲ ಏರಿಳಿತಗಳು ಇರ್ತವೆ ಅಂತೇಳಿ. ಈಗ ಕುಸಿತದ ಮಟ್ಟಕ್ಕೆ ಹೋಗಿದೆ. ಈಗ ಟಾರಿಫ್ಗಳ ಅಬ್ಬರ ಸ್ಟಾರ್ಟ್ ಆಗಿದೆ. ಸೊ ಹಾಗಾಗಿ ಈಗ ಒಂದು ಕೇರ್ಫುಲ್ ಆಗಿರಬೇಕು ಇನ್ವೆಸ್ಟ್ಮೆಂಟ್ ಮಾಡೋಂಥವ್ರು. ಮತ್ತು ಅದರಲ್ಲೂ SIP ಮಾಡೋರಿಗೆ ಈಗ ಒಂದು ಒಳ್ಳೆಯ ಅವಕಾಶ ಅಂತಲೇ ಅನ್ಬೋದು. ಯಾಕೆಂದರೆ ಪ್ರೈಸು ದಿನದಿಂದ ದಿನಕ್ಕೆ ಕುಸಿತಾ ಇರೋದ್ರಿಂದ ಈಗ ಎಷ್ಟೋ ತಿಂಗಳುಗಳ ಹಿಂದೆ ಇದ್ದಂಥ ಕಡಿಮೆ ಪ್ರೈಸ್ಗೆ ಈಗ ಪರ್ಚೇಸ್ ಮಾಡೋದ್ರಿಂದ ಆವಾಗ ದುಡ್ಡಿದ್ದರೆ ಪರ್ಚೇಸ್ ಮಾಡ್ಬೋದಾಗಿತ್ತಲ್ಲ ಅಂತ ಅನ್ನೋರು ಈಗ ಪರ್ಚೇಸ್ ಮಾಡ್ಕೊಳ್ಬೋದಾಗಿರೋಂಥ ಸಂದರ್ಭ ಆಗಿದೆ. ಸೊ ಫೆಬ್ರವರಿ, ಮಾರ್ಚ್ನಲ್ಲೂ ಕೂಡ ಕುಸಿಯುವ ಸಾಧ್ಯತೆ ಇದೆ. ಈಗ ನಮ್ಮ RBI interest ರೇಟನ್ನು ಕಟ್ ಮಾಡಿದರೂ ಕೂಡ ಸೊ ಇಲ್ಲಿ ಅಷ್ಟು ಒಂದು ಇದಾಗ್ತಾ ಇಲ್ಲ. ಮತ್ತು ಇನ್ಕಮ್ ಟ್ಯಾಕ್ಸು ಇದಾಗಿದ್ದರು ಇದರಲ್ಲೂ ಕೂಡ ಇನ್ಕಮ್ ಟ್ಯಾಕ್ಸನ್ನು ಒಂದು ಬೆನಿಫಿಟನ್ನು ಹೆಚ್ಚು ಮಾಡಿದ್ರೂ ಕೂಡ ಅಮೌಂಟ್ ಇದು ಬೆಲೆಗಳು ಕುಸಿತಾ ಇದೆ ಅಂತ ಅನ್ನೋದಕ್ಕೆ ಇಲ್ಲಿ ವಿದೇಶಿಗರು ಹಣವನ್ನು ಹಿಂದಕ್ಕೆ ಪಡ್ಕೊಳ್ತಾ ಇರುವಂಥದ್ದು, ಶೇರ್ ಮಾರ್ಕೆಟಿಂದ ಪಡ್ಕೊಳ್ತಾ ಇರೋದೇ ಪ್ರಮುಖವಾಗಿ ಇಲ್ಲಿ ಕಂಡು ಬರ್ತಾ ಇದೆ. ಸೊ ಹಾಗಾಗಿ ಇದು ಒಂದು ಸ್ಟೆಬಿಲ್ ಬರಬೇಕಾದ್ರೆ ಸ್ವಲ್ಪ ದಿನಗಳೇ, ತಿಂಗಳುಗಟ್ಟಲೆ, ಇನ್ನು ಒಂದು ತಿಂಗಳ ಕಾಲಾವಕಾಶ ತಗೊಳುತ್ತೆ ಅನ್ನೋದು ನನ್ನ ಒಂದು ಅನಾಲಿಸಿಸ್ ಆಗಿದೆ. ಸೊ ಇದು ನನ್ನ ಒಂದು ಈ ಒಂದು ವಿಡಿಯೋದಲ್ಲಿ ನಿಮಗೆ ಒಂದು ನೋಟನ್ನು ಕೊಡಲಿಕ್ಕೆ ಇಷ್ಟಪಡ್ತೇನೆ. ಸೊ ಅದೇನು ಅಂತಂದರೆ, ನಾನು ಇಲ್ಲಿ ನನ್ನ ಒಂದು ಅನಾಲಿಸನ್ನು ನಿಮಗೆ ಹೇಳ್ತಾ ಇದ್ದೀನಿ. ನಿಮ್ಮ ಒಂದು ಅಧ್ಯಯನಕ್ಕಾಗಿ ಇದು ಇರಲಿ. ನಾನು ಯಾವುದೇ ಒಂದು ಶೇರ್ಸ್ ಆಗಲಿ, ಯಾವುದೇ ಒಂದು ಕಂಪನಿಯನ್ನಾಗಲಿ ನಿಮಗೆ ಇಲ್ಲಿ ಪ್ರಮೋಟ್ ಮಾಡ್ತಾ ಇಲ್ಲ. ಸೊ ನನ್ನ ಒಂದು ಅನಾಲಿಸ್ನ ಪ್ರಕಾರ ಇನ್ನೂ ಒಂದು ತಿಂಗಳ ಕಾಲಾವಕಾಶ ಬೇಕಾಗತ್ತೆ. ಸೊ ಹಾಗಾಗಿ ಈಗ ನೀವು ಪ್ರಾಫಿಟ್ ಬುಕ್ಕಿಂಗ್ಗೋಸ್ಕರ ಶೇರನ್ನು ಪರ್ಚೇಸ್ ಮಾಡ್ತಾ ಇದ್ದರೆ, ಅಂಥ ಸಂದರ್ಭದಲ್ಲಿ ನೀವು ಪರ್ಚೇಸ್ ಮಾಡಿದಂಥ ಶೇರು ದಿಢೀರ್ನೆ ನಿಮಗೆ ಪ್ರಾಫಿಟನ್ನು ಕಂಡುಕೊಳ್ಳದೆ ಇರ್ಬೋದು. ಆವಾಗ ಟೈಮನ್ನು ತಗೋಬೋದು. ಸೊ ಏಕೆಂದರೆ ನಾವು ನೋ ಲಾಸ್ ಓನ್ಲಿ ಪ್ರಾಫಿಟನ್ನು ನಾವು ಸ್ಟಡಿ ಮಾಡ್ಬೇಕಾದ್ರೆ ಫಂಡಮೆಂಟಲ್ ಅಂಶಗಳಾಗಿ ನಾವು ನೋಡೋಂಥ ಸಂದರ್ಭದಲ್ಲೇ ಫಸ್ಟ್ ಇದಾಗಿ ಇದನ್ನು ನೋಡ್ತೇವೆ. ಒಂದು ವರ್ಷ ಅಂತಂದರೆ ಅಲ್ಲಿ ನಮಗೆ 2 ತಿಂಗಳು ಇರೋದಿಲ್ಲ, 10 ತಿಂಗಳನ್ನು ನಾವು ಕ್ಯಾಲ್ಕುಲೇಷನ್ ಆಗಿ ಇಟ್ಕೋಬೇಕು. ಆ 2 ತಿಂಗಳು ಏನಾಗುತ್ತೆ ಅಂತಂದರೆ ಈ ರೀತಿಯಲ್ಲಿ ಕಡಿಮೆ ಲಾಸ್ ಆಗುವಂಥ ಸಂದರ್ಭದಲ್ಲೂ ದಿಢೀರ್ ಏರಿಕೆ ಇಳಿಕೆಗಳು ನಮ್ಮ ಕೈ ಮೀರಿ ನಡೆಯುವಂಥ ಸಂದರ್ಭಗಳು ಬರುವಂಥ ಸಮಯಗಳಿರುತ್ತೆ. ಸೊ ಹಾಗಾಗಿ ವರ್ಷದಲ್ಲಿ 2 ತಿಂಗಳನ್ನು ಬಿಟ್ಟು 10 ತಿಂಗಳ ಲೆಕ್ಕವನ್ನು ಇಟ್ಕೋಬೇಕು ಅಂತ ಹೇಳ್ತಾ ಇರ್ತೀವಿ. ಸೊ ಅದೇ ರೀತಿಯಲ್ಲಿ ಈ ಒಂದು ಕ್ರೂಷಿಯಲ್ ಟೈಮ್ ಕೂಡ ಅದೇ ಒಂದು ಲೆಕ್ಕಕ್ಕೆ ಸೇರುವಂಥದ್ದಾಗಿದೆ. ಸೊ ಹಾಗಾಗಿ ಈ ಸಂದರ್ಭದಲ್ಲಿ ಕಾದು ನೋಡುವಂಥದ್ದು. ಆದರೆ ಸಾಧ್ಯ ಆದರೆ ನಿಮಗೆ ಕಡಿಮೆ ಕಡಿಮೆ ಇದೆ ಬೆಲೆ, ನಾನು ಅನಲಿಸ್ ಮಾಡಿರುವಂಥ ಶೇರ್ಸು ಇದು ಮತ್ತೆ ಬರುತ್ತೆ, ಮತ್ತೆ ಬಂದೇ ಬರುತ್ತೆ. So no doubt at all. So ಬರುತ್ತೆ ಅನ್ನೋದಂಥ ಇರೋವಂಥ ಶೇರ್ಸ್ಗಳು ಏನಿರ್ತದೆ ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ ಇಟ್ಕೊಂಡಿರೋಂಥ ಶೇರ್ಸ್ಗಳು, ಸೊ ಅಂಥ ಶೇರ್ಸ್ಗಳನ್ನು ಬೇಕಾದ್ರೆ ಬೈ ಮಾಡಿ ಕೀಪ್ ಮಾಡಿ ಇಡಿ ಸ್ವಲ್ಪ ದಿನಗಳವರೆಗೆ, ಮತ್ತೆ ನೀವು ಒಂದು ಒಳ್ಳೆ ಪ್ರಾಫಿಟ್ಗೆ ಸೇಲನ್ನು ಮಾಡ್ಕೋಬಹುದಾಗಿರುತ್ತೆ. ಸೊ ಆದರೆ ಹಣವನ್ನು ಹಾಕಿದ್ದೀನಿ, ದಿನದಿಂದ ದಿನಕ್ಕೆ ಕುಸಿತಾ ಹೋಗ್ತಾ ಇದೆ ಅಂತೇಳಿ ಗಾಬರಿ ಪಟ್ಕೊಳ್ಳೋದಕ್ಕಿಂತ ಈ ಸಂದರ್ಭದಲ್ಲಿ ಸ್ವಲ್ಪ ಕೂಲ್ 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 ಆಗಿ ಇರೋದು ಒಂದು ಉತ್ತಮ. ಸೊ ಹಾಗಾಗಿ ಈ ಒಂದು ಟೈಮಲ್ಲಿ ನಾನು ಕೂಡ ಒಂದು ಎಚ್ಚರಿಕೆಯ ಒಂದು ವಿಷಯವನ್ನು ತಿಳಿಸ್ಬೇಕಾಗಿದೆ. ಸೊ ಹಾಗಾಗಿ ಈ ಒಂದು ವಿಡಿಯೋನ ನಾನು ನಿಮಗೆ ಮಾಡಿದ್ದೀನಿ. ನಮ್ಮ ಒಂದು ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ನಮ್ಮ ಎಲ್ಲ ವಿಡಿಯೋಗಳು ನಿಮಗೆ ಮೊದಲು ತಲುಪುತ್ತೆ. ಸೊ ಹಾಗಾಗಿ ಈ ಟ್ರಂಪ್ ಮುಂದಿನ ಟಾರಿಫ್ಗಳ ಅಂಶಗಳನ್ನು ಏನೇನು ತಗೊಳ್ತಾರೆ ಅನ್ನೋದನ್ನು ಈ ಒಂದು ತಿಂಗಳು ನೋಡಬೇಕಾಗತ್ತೆ. ಸೊ ಅಷ್ಟರಲ್ಲಿ ಮಾರ್ಚ್ ಬರುತ್ತೆ. ಮಾರ್ಚ್ ತಿಂಗಳಲ್ಲಿ ಅದರಲ್ಲಿ ಇಯರ್ ಎಂಡ್ ಆಗಿರೋದ್ರಿಂದ ಅಲ್ಲಿ ಕೂಡ ಸ್ವಲ್ಪ ಶೇರ್ ಮಾರ್ಕೆಟು ಡೌನ್, ಪ್ರತಿ ಒಂದು ವರ್ಷದಲ್ಲೂ ಕೂಡ ಡೌನ್ ಆಗುವಂಥ ಸಾಧ್ಯತೆಗಳು ಹೆಚ್ಚೇ ಇರೋದ್ರಿಂದ ಸೊ ಈ ಮಾರ್ಚ್ ಎಂಡಲ್ಲೂ ಕೂಡ ಇದಾಗುತ್ತೆ. ಆಮೇಲೆ ನಂತರದಲ್ಲಿ ಏಪ್ರಿಲಲ್ಲಿ ಸ್ವಲ್ಪ ಚೇತರಿಸ್ಕೊಳ್ಳೋದಕ್ಕೆ ಪ್ರಾರಂಭ ಆಗುತ್ತೆ. ಸೊ ಹಾಗಾಗಿ ಈಗ ಒಂದು ಶೇರ್ಗಳು ಬಿದ್ದರೆ ಅದು ಮತ್ತೆ ಅದು ಚೇತರಿಸ್ಕೊಳ್ಳೋದಕ್ಕೆ ಇನ್ನೂ 1-1.5 ತಿಂಗಳು ಕಾಲಾವಕಾಶ ತಗೊಳ್ಳೋಂಥ ಸಾಧ್ಯತೆಗಳು ಇದೆ. ಸೊ ಹಾಗಾಗಿ ನೋಡಿ, ಕೇರ್ಫುಲ್ಲಾಗಿ ಇನ್ವೆಸ್ಟ್ಮೆಂಟನ್ನು ಮಾಡಿ. ಸೊ ಇಷ್ಟು ದಿನ ನೋಡಿ ಇನ್ವೆಸ್ಟ್ಮೆಂಟನ್ನು ಮಾಡಿ ಅಂತ ಹೇಳ್ತಾ ಇದ್ವಿ. ಈಗ ನೋಡಿ ಸುಮ್ಮನೆ ನೋಡ್ತಾ ಇರಿ, ನೋಡಿ ಸುಮ್ಮನೆ ನೋಡ್ತಾ ಇರಿ ಅಂತ ಹೇಳಬೇಕಾಗಿದೆ. ಸೊ ಏಕೆಂದರೆ ಇಲ್ಲಿ ತಾಳ್ಮೆಯಿಂದ ಧೈರ್ಯದಿಂದ ಇನ್ವೆಸ್ಟ್ಮೆಂಟನ್ನು ಮಾಡೋದಕ್ಕೆ ಸೊ ಅದರ ಬಗ್ಗೆ ಅನಾಲಿಸನ್ನು ಸಂಪೂರ್ಣವಾಗಿ ಗೊತ್ತಿದ್ದರೆ ಮಾಡ್ಬೋದು, ಇಲ್ಲ ಅಂತಂದರೆ ಸದ್ಯಕ್ಕೆ ವಾಚ್ ಮಾಡೋದು ತುಂಬ ಉತ್ತಮ. ಅಥವಾ ಇದರ ಒಂದು ಬೇಸಿಕ್ಕು ಶೇರ್ಸ್ ಚೆನ್ನಾಗಿ ನನಗೆ ಗೊತ್ತಿದೆ, ಸೊ ನಾನು ಇನ್ವೆಸ್ಟ್ಮೆಂಟನ್ನು ಮಾಡ್ತೀನಿ, ಸೊ ಇದು ನೆಕ್ಸ್ಟ್ ಡೇ ಅಂದರೆ ನನಗೆ ಇನ್ನು ಸಮ್ ಡೇಸ್ ಆದ್ರೂ ಅಂದರೆ ಶೇರ್ಸ್ನ ಒಂದು.